ಜಗತ್ತಿನಲ್ಲಿ ಅತಿ ದೊಡ್ಡ ಹಾವು ಯಾವುದು ಅಂತ ಕೇಳಿದರೆ ನೀವು ಥಟ್ಟಂತ ಹೇಳೋದು ಅನಕೊಂಡಾದ ಹೆಸರು. ಇದರಲ್ಲಿ ಅನುಮಾನವೇನಿಲ್ಲ, ಏಕೆಂದರೆ ಅನಕೊಂಡ ಜಗತ್ತಿನ ಅತ್ಯಂತ ದೊಡ್ಡ ಹಾವಾಗಿದೆ. ಆದರೆ ನಾವು ಯಾವುದಾದರೂ ಇಂಗ್ಲಿಷ್ ಸಿನಿಮಾದಲ್ಲಿ ಇದನ್ನು ನೋಡಿರುವುದು, ಇಲ್ಲವೇ ಯಾವುದಾದರೂ ಝೂನಲ್ಲಿ ನೋಡಿರುತ್ತೇವೆ ಅಷ್ಟೇ. ಏಕೆಂದರೆ ದೊಡ್ಡ ಅನಕೊಂಡಗಳ ತಳಿ ಈಗ ಕ್ಷೀಣಿಸಿದ್ದು ಕೇವಲ ಅಮೆಜಾನ್ ಮಳೆಗಾಡಿನಲ್ಲಿ ಮಾತ್ರ ಕಂಡುಬರುತ್ತದೆ. ಹೀಗೆ ಈಗ ಅಮೆಜಾನ್ ಮಳೆಗಾಡಿನ ನದಿಯಲ್ಲಿ ಪ್ರಪಂಚದ ಅತ್ಯಂತ ಉದ್ದದ ಹಾವು ಪತ್ತೆಯಾಗಿದೆ. ಹೌದು, ಈವರೆಗೆ ಪತ್ತೆಯಾದ ಹಾವುಗಳಲ್ಲಿ ಇದು ಅತ್ಯಂತ ಉದ್ದ ಮತ್ತು ಭಾರವಾದ ಹಾವು ಎಂದು ಸಂಶೋಧಕರು ಹೇಳಿದ್ದಾರೆ. ಈ ಜಾತಿಯ ಹಾವು ಪ್ರಪಂಚದಲ್ಲೇ ಅತಿ ದೊಡ್ಡ ಮತ್ತು ಭಾರವಾದ ಹಾವು ಎಂದು ಹೇಳಲಾಗಿದೆ. Will Smith ಅವರೊಂದಿಗೆ ನ್ಯಾಷನಲ್ ಜಿಯೋಗ್ರಫಿ ಡಿಸ್ನಿ ಪ್ಲಸ್ ಸರಣಿಯ ಪೋಲ್ ಟು ಪೋಲ್ ಶೋ ಚಿತ್ರೀಕರಣದ ಸಮಯದಲ್ಲಿ ಈ ಹಾವು ಪತ್ತೆಯಾಗಿದ್ದು, ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಅಮೆಜಾನ್ ಮಳೆಗಾಡಿನ ಮಧ್ಯೆ ವಿಶ್ವದ ಅತಿ ದೊಡ್ಡ ಹಾವನ್ನು ವಿಜ್ಞಾನಿಗಳು ಪತ್ತೆ ಮಾಡಿದ್ದು, ಈ ಹಿಂದೆ ದಾಖಲೆಗಳಲ್ಲಿಲ್ಲದ ದೈತ್ಯ ಅನಕೊಂಡವನ್ನು ಇತ್ತೀಚೆಗೆ ಟಿವಿ ವನ್ಯಜೀವಿ ನಿರೂಪಕ ಪ್ರೊಫೆಸರ್ ಫ್ರಾಂಕ್ ಓಕ್ ಅವರು ನ್ಯಾಷನಲ್ ಜಿಯೋಗ್ರಫಿಕ್ ಸರಣಿಯ ಸಮಯದಲ್ಲಿ ಕಂಡುಹಿಡಿದರು. ಬೃಹತ್ ಅನಕೊಂಡವು ಇಪ್ಪತ್ತಾರು ಅಡಿ ಉದ್ದ ಹಾಗೂ ನಾಲ್ಕುನೂರ ನಲವತ್ತು ಪೌಂಡ್ಗಳಷ್ಟು ತೂಕವಿದೆ ಮತ್ತು ಅದರ ತಲೆಯು ಮಾನವನ ತಲೆಯಷ್ಟೇ ದೊಡ್ಡದಾಗಿದೆ ಎಂದು ಹೇಳಲಾಗಿದೆ. ಈ ಅನಕೊಂಡವು ಕಾರಿನ ಟೈರ್ನಷ್ಟು ದಪ್ಪ, ಎಂಟು ಮೀಟರ್ ಉದ್ದ ಮತ್ತು ಎರಡುನೂರು ಕೆಜಿಗಿಂತ ಹೆಚ್ಚು ಭಾರ, ನನ್ನ ತಲೆಯಷ್ಟು ದೊಡ್ಡ ತಲೆ ಹೊಂದಿದೆ. ದೈತ್ಯಾಕಾರದ ಸಂಪೂರ್ಣ ವಿಸ್ಮಯವಿದು ಎಂದು ಪ್ರೊಫೆಸರ್ ಓಂಕ್ ರವರು ಬರೆದುಕೊಂಡಿದ್ದಾರೆ. ಹಿಂದೆ ಹಸಿರು ಅನಕೊಂಡಾದ ಒಂದು ಜಾತಿಯನ್ನು ಮಾತ್ರ ಅಮೆಜಾನ್ ಕಾಡಿನಲ್ಲಿದೆ ಎಂದು ಅಂದಾಜಿಸಲಾಗಿತ್ತು. ಇದನ್ನು ಜೈಂಟ್ ಅನಕೊಂಡ ಎಂದು ಕರೆಯುತ್ತಾರೆ. ಓಂಕ್ ಮತ್ತು ಅವರ ಒಂಬತ್ತು ದೇಶಗಳ ಇತರ ಹದಿನಾಲ್ಕು ವಿಜ್ಞಾನಿಗಳ ತಂಡವು ಈ ಅನಕೊಂಡ ಗ್ರೀನ್ ಅನಕೊಂಡ ಜಾತಿಗಿಂತಲೂ ಸಂಪೂರ್ಣ ವಿಭಿನ್ನವಾಗಿದೆ ಎಂದು ಕಂಡುಕೊಂಡಿದ್ದಾರೆ. ಸಾಮಾನ್ಯವಾಗಿ ಈ ಅನಕೊಂಡಗಳು ಹೆಚ್ಚು ಕಾಲ ವಿಶ್ರಾಂತಿ ಪಡೆಯುತ್ತವೆ. ಒಮ್ಮೆ ಬೇಟೆಯಾಡಿದರೆ ದೊಡ್ಡ ಪ್ರಾಣಿಗಳನ್ನು ಇಡಿಯಾಗಿ ತಿಂದು ಮಲಗಿಬಿಡುತ್ತವೆ. ಹೀಗಾಗಿ ಇವುಗಳ ಆಯಸ್ಸು ಸಹ ಹೆಚ್ಚಾಗಿರುತ್ತದೆ. ಈ ಅನಕೊಂಡದ ಬೆನ್ನ ಮೇಲೆ ಗಾಯಗಳಿವೆ, ಆದರೆ ಇದು ಮಾರಣಾಂತಿಕವಲ್ಲ. ಬದಲಿಗೆ ಇದು ವಯಸ್ಸಿನ ಕಾರಣಕ್ಕೆ ಉಂಟಾಗಿರಬಹುದು ಎಂದು ಶಂಕಿಸಲಾಗಿದೆ. ಅನಕೊಂಡಗಳು ಎಷ್ಟು ದೊಡ್ಡದಾಗಿದ್ದರೂ ಅವು ವಿಷಕಾರಿಯಲ್ಲ. ಜೊತೆಗೆ ಇವುಗಳಿಗೆ ಹಲ್ಲುಗಳೂ ಇರುವುದಿಲ್ಲ. ಹೀಗಾಗಿ ಅವುಗಳನ್ನು ಬೋವಾಸ್ ಎಂದು ಕರೆಯಲಾಗುತ್ತದೆ. ಅನಕೊಂಡಗಳಲ್ಲಿ ನಾಲ್ಕು ಜಾತಿಗಳಿವೆ. ಗ್ರೀನ್ ಅನಕೊಂಡ, ಹಳದಿ ಅನಕೊಂಡಗಳು, ಬೊಲಿವಿಯನ್ ಅನಕೊಂಡ ಮತ್ತು ಡಾರ್ಕ್ ಸ್ಪಾಟೆಡ್ ಅನಕೊಂಡಗಳು.
Brazil, Colombia, Guyana, Bolivia, Peru ಮತ್ತು ಈಕ್ವೆಡಾರ್ನ ಭಾಗಗಳನ್ನು ಒಳಗೊಂಡಂತೆ ಉಷ್ಣವಲಯದ ದಕ್ಷಿಣ ಅಮೆರಿಕಾದ ಮೂಲಕ ತೇವ ಪ್ರದೇಶಗಳು ಮತ್ತು ನದಿ ಜಲಾನಯನ ಪ್ರದೇಶಗಳಲ್ಲಿ ವಾಸಿಸುವ ಗ್ರೀನ್ ಅನಕೊಂಡಗಳು ಅತಿದೊಡ್ಡ ಮತ್ತು ಪ್ರಸಿದ್ಧವಾಗಿವೆ. ದೊಡ್ಡ ಅನಕೊಂಡಗಳು ಸಾಮಾನ್ಯವಾಗಿ ಎರಡ್ನೂರು ಪೌಂಡ್ಗಳಿಗಿಂತ ಹೆಚ್ಚು ತೂಗುತ್ತವೆ. ಆದರೆ ಭೂಮಿಯ ಮೇಲಿನ ಅತಿ ಉದ್ದದ ಹಾವು ರೆಟಿಕ್ಯುಲೇಟೆಡ್ ಪೈಥಾನ್ ಆಗಿದೆ. ಇವುಗಳ ಸರಾಸರಿ ಉದ್ದ ಸುಮಾರು ಇಪ್ಪತ್ತೈದು ಅಡಿ ಆಗಿದೆ. ಇನ್ನು ಅನಕೊಂಡಗಳು ವರ್ಷಕ್ಕೆ ಒಮ್ಮೆ ಮೊಟ್ಟೆಗಳಿಡುತ್ತವೆ. ಒಂದೇ ಬಾರಿಗೆ ಅವು ಸುಮಾರು ಮೂವತ್ತೈದರಿಂದ ನಲವತ್ತು ಮೊಟ್ಟೆಗಳ ಇಡಬಹುದು. ಆದರೆ ಈ ಮರಿಗಳಲ್ಲಿ ಹತ್ತರಿಂದ ಹದಿನೈದು ಮರಿಗಳು ಮಾತ್ರ ಬದುಕುಳಿಯುತ್ತವೆ ಎಂದು ಹೇಳಲಾಗಿದೆ.